ಕಾಂಗ್ರೆಸ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬಂದ ಬಳಿಕ 5 ಗ್ಯಾರಂಟಿಗಳೊಂದಿಗೆ ಅಭಿವೃದ್ಧಿ ಕಾಮಗಾರಿಗಳಿಗೂ ಹೆಚ್ಚಿನ ಅನುದಾನ ನೀಡಿದ್ದಾರೆ ಎಂದು ಮಡಿಕೇರಿ ಶಾಸಕ ಡಾ ಮಂತರ್ ಗೌಡ ಅಭಿಪ್ರಾಯಪಟ್ಟಿದ್ದಾರೆ. 1.65 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಕ್ಕೆಹೊಳೆಗೆ ನಿರ್ಮಾಣಗೊಂಡಿರುವ ಸೇತುವೆಯನ್ನು ಶುಕ್ರವಾರ ಉದ್ಘಾಟಿಸಿ ಅವರು ಮಾತನಾಡಿದರು. ಅತಿ ಹೆಚ್ಚು ವಿದ್ಯಾರ್ಥಿಗಳು ಕಾಲ್ನಡಿಗೆಯಲ್ಲಿ ಶಿಥಿಲಗೊಂಡಿದ್ದ ಕಕ್ಕೆಹೊಳೆ ಸೇತುವೆಯಲ್ಲಿ ತೆರಳುತ್ತಿದ್ದರು. ನೂತನ ಸೇತುವೆ ನಿರ್ಮಾಣಕ್ಕೆ ಅನುದಾನ ಕೋರಿದ ಸಂದರ್ಭ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅನುದಾನವನ್ನು ಕಲ್ಪಿಸಿದ್ರು. ಅನುದಾನ ನೀಡಿದ 8 ತಿಂಗಳಲ್ಲೇ ಸೇತುವೆ ಕಾಮಗಾರಿ ಪೂರ್ಣಗೊಂಡಿದೆ. ವಿದ್ಯಾರ್ಥಿಗಳಿಗೆ ನಡೆದಾಡಲು ಫುಟ್ಪಾತ್ ನಿರ್ಮಿಸಲಾಗಿದೆ. ಇನ್ನು ಮುಂದೆ ನೆಮ್ಮದಿಯಿಂದ ಸಂಚರಿಸಬಹುದೆಂದರು. ನನ್ನ ಅವಧಿಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳು ನಡೆದಿವೆ. ಐಗೂರು ಸೇತುವೆ ನಿರ್ಮಾಣಕ್ಕೂ ಅನುದಾನ ದೊರೆತಿದೆ. ಕಲ್ಲಂದೂರು ಕೂತಿ ರಸ್ತೆ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಮರೀಕರಣಗೊಳ್ಳಲಿದೆ.
ಕೆಲಸ ಮಾಡ್ತೀವಿ ಮುಖ್ಯ. ನಾವು ಇಲ್ದಿದ್ದಾಗ ಭಾಷಣ ಹೊಡೆಯೋದು ಸುಲಭ, ನಾವು ಇದ್ದಾಗ ನಾವ್ ಏನ್ ಮಾಡ್ತೀವಿ ಅಂತ ತೋರ್ಸ್ಕೊಂಡ್ರೆ ನೀವು ನಾವು ನಾಳೆ ಜನ ಓಟ್ ಹಾಕೋದಕ್ಕಿಂತ ಸೆಕೆಂಡ್ರಿ ಮಾತ್ರ ಒಂದು. ಆಮೇಲೆ ನೀವ್ ಹೇಳ್ದಂಗೆ ಎಲ್ಲಾರ್ಕಿಂತ ನಾವು ನಮ್ಮ ಮನ್ಸಿಗೇನು ಕೆಲಸ ಮಾಡ್ಬೇಕಾಗತ್ತೆ. ನೀವ್ ಹೇಳ್ದಂಗೆ ನಮ್ಮ ಮನ್ಸು ಒಪ್ಕೊಳ್ಳೋಂಥ ಕೆಲಸಗಳು ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ಕೆಲಸ ಆಗ್ಲೇಬೇಕು ಅಂತ ನಾನು ಹಠ ಮಾಡಿದೆ. ಸಾರ್ವಜನಿಕ ನಿಮ್ದು ಒಂದು ಒತ್ತಡ ಇರ್ತಿತ್ತು. ಮಾತ್ರ ನೀವ್ ಹೇಳ್ದಂಗೆ ಹೆಚ್ಚು ಕಡಿಮೆ ಆ ಹಳೆ ಸೇತುವೆ ಗಿಡಗಳೆಲ್ಲಾನು ಬೆಳೆದೋಗಿತ್ತು. ಅದಕ್ಕೋಸ್ಕರ ಕಟ್ಟೋದ್ ಸುಲಭ, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅದನ್ನ ಕ್ಲೀನಾಗಿ ಮೇಂಟೈನ್ ಮಾಡಿಸೋದು ನೀವು ಜವಾಬ್ದಾರಿ ತಗೊಳ್ಳಿ. ಅದೇ ರೀತಿಲಿ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಬರಬಾರ್ದು. ಬುದ್ಧಿಯವ್ರು ಹೇಳ್ದಾಗೆ ಎಲ್ಲಾರು ವಿಚಾರದಲ್ಲಿ ಅಭಿವೃದ್ಧಿ ಯಾವ ಕಾರಣಕ್ಕೂ ಬೇರೆ ರಾಜಕೀಯ ಮಾಡಬಾರ್ದು, ಎಲ್ಲರಿಗೂ ಅನುಕೂಲ. ಇಲ್ಲಿ ಬರೀ ಒಂದೇ ಪಾರ್ಟಿಯವ್ರು ಯಾರು ಓಡಾಡೋದಿಲ್ಲ, ಎಲ್ಲರೂ ಓಡಾಡೋಂಥವ್ರಿಗೆ. ಅದಕ್ಕೋಸ್ಕರ ಅಭಿವೃದ್ಧಿ ವಿಚಾರದಲ್ಲಿ ಅವ್ರು ಮಾಡ್ತಾರೋ ಇವ್ರು ಮಾಡ್ತಾರೋ ಸಾರ್ವಜನಿಕ ಅನುಕೂಲ ಅಂತಾನೆ ಕೆಲಸ ನಾವೆಲ್ಲರೂ ಅದಕ್ಕೋಸ್ಕರ ಮಾಡಕ್ ಬಂದಿದ್ದೀವಿ.
ಕಕ್ಕೆಹೊಳೆ ಸೇತುವೆ ಸನಿಹದಲ್ಲೇ ಬಸವೇಶ್ವರರ ಪ್ರತಿಮೆ ಇದ್ದು, ನೂತನ ಸೇತುವೆಗೂ ಬಸವೇಶ್ವರರ ಹೆಸರು ಇಡಬೇಕು ಎಂದು ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ಮನವಿ ಮಾಡಿದರು.
ಅದೇ ರೀತಿ ಆ ಏನು ಪುತ್ಥಳಿಯ ಸುತ್ತ ಆವರಣ ಇದೆ, ಆ ಒಂದು ಪುತ್ಥಳಿಯ ಗೋಡೆ, ಅದರಲ್ಲಿ ಅನೇಕ ಜನಸಾಮಾನ್ಯರಿಗೆ ಅನುಕೂಲವಾಗುವಂತ ಅರ್ಥವಾಗುವಂತ ಕೆಲವು ವಚನಗಳನ್ನ ಮಾತುಗಳನ್ನ ಕೆತ್ತಿಸುವುದರ ಮುಖಾಂತರ ಗ್ರಾನೈಟ್ನಲ್ಲಿ ಹಾಕಿಸಿದ್ರೆ ನಿಜಕ್ಕೂ ಕೂಡ ಅವೆಲ್ಲವೂ ಕೂಡ ಅಭಿವೃದ್ಧಿಗೆ ಜೊತೆ ಜೊತೆಯಲ್ಲೇ ಧರ್ಮನೂ ಇರಬೇಕು. ಆಗ ಮಾತ್ರ ಅಭಿವೃದ್ಧಿಗೆ ಸಾರ್ಥಕತೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ಶಾಸಕರಿಗೆ ಎಲ್ಲರ ಒಂದು ಒಮ್ಮತದ ಅಭಿಪ್ರಾಯದಂತೆ ಅವರು ಜನಸಾಮಾನ್ಯರ ಶಾಸಕರಾಗಿರಲಿ.
ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರ RC Ganesh ಅವರಿಂದ ಸನ್ಮಾನ ಮಾಡಲಾಯಿತು. ಮನೆಹಳ್ಳಿ ಮಠದ ಮಹಾಂತ ಶಿವಲಿಂಗ ಸ್ವಾಮೀಜಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಬಿ ಸತೀಶ್, ಕೆಪಿಸಿಸಿ ಸದಸ್ಯ ಕೆಎ ಯಾಕೂಬ್, ಡಿಸಿಸಿ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಪ್ರಮುಖರಾದ HR Suresh, Ishwarachandra Vidyasagar, Kantharaju, KM Adam, ಲೋಕೋಪಯೋಗಿ ಇಲಾಖೆ ಇಇ ಸಿದ್ದೇಗೌಡ ಈ ಸಂದರ್ಭ ಪಾಲ್ಗೊಂಡಿದ್ದರು.